ಖಾಸಗಿ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿಗೆ ಡಿವೈಎಸ್ಪಿ ಪಿ ಮುರಳೀಧರ್ ಖಡಕ್ ವಾರ್ನಿಂಗ್. ಚಿಂತಾಮಣಿ: ಖಾಸಗಿ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿ ಮಕ್ಕಳ ದಾಖಲಾತಿಗೆ ಮಾತ್ರ ಸೀಮಿತವಾಗದೆ ಸುರಕ್ಷತೆಯ ಬಗ್ಗೆ ಜವಾಬ್ದಾರಿ ವಹಿಸಿಕೊಳ್ಳಬೇಕು. ಶಿಕ್ಷಕರ ಮತ್ತು ಪೋಷಕರ ಸಭೆಗಳಲ್ಲಿ ಮಕ್ಕಳ ಸುರಕ್ಷತಾ ಕ್ರಮಗಳ ಬಗ್ಗೆ ಪೋಷಕರಿಗೂ ಜಾಗೃತಿ ಮೂಡಿಸಬೇಕು ಎಂದು ಡಿವೈಎಸ್ಪಿ ಪಿ ಮುರಳೀಧರ್ ಮನವಿ ಮಾಡಿದರು. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಬುರುಡಗುಂಟೆ ಬಳಿ ಇತ್ತೀಚೆಗೆ ಶಾಲಾ ವಾಹನ ಮತ್ತು ದ್ವಿಚಕ್ರ ವಾಹನ ಡಿಕ್ಕಿಯಾಗಿ ನಾಲ್ವರು ಮೃತಪಟ್ಟ ಹಿನ್ನೆಲೆಯಲ್ಲಿ ಸೋಮವಾರ ನಗರ ಪೊಲೀಸ್ ಠಾಣೆಯಲ್ಲಿ ಆಯೋಜಿಸಿದ್ದ ಖಾಸಗಿ ಶಾಲಾ ಕಾಲೇಜುಗಳ ಮುಖ್ಯಸ್ಥರ ಸಭೆಯಲ್ಲಿ ಮಾತನಾಡಿದರು. ನಗರದಲ್ಲಿ ಶಾಲಾ ಕಾಲೇಜುಗಳ 63 ವಾಹನಗಳಿಗೆ ಎಫ್ಸಿ ಮತ್ತು ಇನ್ಸೂರೆನ್ಸ್ ಅವಧಿ ಮುಕ್ತಾಯವಾಗಿದ್ದರೂ ನವೀಕರಿಸಿಲ್ಲ ಎಂಬುದು ಆತಂಕಕಾರಿಯಾಗಿದೆ. ಸಾರಿಗೆ ಇಲಾಖೆಯಿಂದ ನೋಟಿಸ್ ನೀಡಿದರೂ ಸ್ಪಂದಿಸದಿರುವುದು ದುರದೃಷ್ಟಕರ. ಇದೇ ರೀತಿ ಬೇಜವಾಬ್ದಾರಿ ತೋರಿದರೆ ಕಾನೂನು ಪಾಲನೆ ಮಾಡದಿರುವ ವಾಹನಗಳನ್ನು ಕೂಡಲೇ ವಶಪಡಿಸಿಕೊಂಡು ಮೊಕದ್ದಮೆ ದಾಖಲಿಸಲಾಗುವುದು ಎಂದು ಕಠಿಣ ಮಾತುಗಳಲ್ಲಿ ಹೇಳಿದರು. ಇತ್ತೀಚೆಗೆ ನಡೆದ ಅಪಘಾತದಲ್ಲಿ ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟಿರುವುದು ಹೃದಯವಿದ್ರಾವಕ ವಿಚಾರವಾಗಿದೆ. ಆ ಮನೆಯ ಮಹಿಳೆಯ ಪರಿಸ್ಥಿತಿಯನ್ನು ಊಹಿಸಿಕೊಳ್ಳಿ. ಇದೇ ಪರಿಸ್ಥಿತಿ ನಮ್ಮ ಮನೆಯವರಿಗೆ ಎದುರಾದರೆ ಹೇಗಿರುತ್ತೆ ಎಂದು ಚಿಂತಿಸಿ. ಮಕ್ಕಳು ಶಾಲೆಗೆ ಬಂದ ಮೇಲೆ 80%ರಷ್ಟು ಜವಾಬ್ದಾರಿ ಶಾಲಾ ಕಾಲೇಜುಗಳದ್ದು, 20% ಪೋಷಕರ ಜವಾಬ್ದಾರಿಯಾಗಿರುತ್ತದೆ. ಹೀಗಾಗಿ ಶಾಲಾ ಕಾಲೇಜುಗಳ ಮುಖ್ಯಸ್ಥರ ಜವಾಬ್ದಾರಿ ಮಹತ್ತರವಾದುದು ಎಂದರು. ಅಪ್ರಾಪ್ತ ವಯಸ್ಕರಿಗೆ ವಾಹನ ನೀಡಬಾರದು ಎಂದು ಪೋಷಕರಿಗೆ ಮನವರಿಕೆ ಮಾಡಬೇಕು. ಈ ಕ್ಷೇತ್ರದಲ್ಲಿ ಜನರು ಬಹಳ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಾರೆ. ಶಾಲಾ ಕಾಲೇಜುಗಳಲ್ಲಿ ಈ ಬಗ್ಗೆ ಪ್ರಾಥಮಿಕ ಹಂತದಿಂದಲೇ ಜಾಗೃತಿ ಮೂಡಿಸಬೇಕು. ವಾಹನಗಳಲ್ಲಿ ನಿಗದಿತಕ್ಕಿಂತ ಹೆಚ್ಚಾಗಿ ಮಕ್ಕಳನ್ನು ಕೊಂಡೊಯ್ಯಬಾರದು. ಒಂದು ಆಟೋದಲ್ಲಿ 20ರಿಂದ 25 ಮಕ್ಕಳನ್ನು ಸಾಗಿಸಿದರೆ ಕುರಿಗಳಿಗೂ ನಮಗೂ ಇರುವ ವ್ಯತ್ಯಾಸವೇನು? ಆ ರೀತಿ ಮಕ್ಕಳನ್ನು ಕಳುಹಿಸಿಕೊಡುವ ಪೋಷಕರನ್ನು ಕರೆಸಿ ಹೇಳಬೇಕು ಎಂದು ಸಲಹೆ ನೀಡಿದರು. ಅಪಘಾತಗಳು ನಡೆದಾಗ ಮಾತ್ರ ಎಚ್ಚೆತ್ತುಕೊಳ್ಳುತ್ತೇವೆ. ವಾರ, 2 ವಾರ ಕಳೆದರೆ ಮತ್ತೆ ಮರೆತು ಹೋಗುತ್ತಾರೆ. ಶಾಲಾ ಕಾಲೇಜುಗಳ ವಾಹನಗಳಲ್ಲಿ ಕಡ್ಡಾಯವಾಗಿ ಅಟೆಂಡರ್ಸ್ ಇರಬೇಕು. ದಾಖಲೆಗಳಿಲ್ಲದೆ ವಾಹನಗಳು ರಸ್ತೆಗೆ ಬರಬಾರದು. ಬೈಕ್ಗಳಲ್ಲಿ ಬರುವವರ ಮಕ್ಕಳ ಪೋಷಕರನ್ನು ಕರೆಸಿ ಸಭೆಗಳನ್ನು ನಡೆಸಿ ಎಂದು ಸೂಚಿಸಿದರು. ಬ್ರೇಕ್ ಇನ್ಸ್ಪೆಕ್ಟರ್ ಪೂಜಾ ಮಾತನಾಡಿ, 63 ವಾಹನಗಳಿಗೆ ಎಫ್ಸಿ, ಇನ್ಸೂರೆನ್ಸ್ ಇಲ್ಲ ಎಂದು ನೋಟಿಸ್ ನೀಡಲಾಗಿತ್ತು. ಕೇವಲ ಐದು ವಾಹನಗಳು ಮಾತ್ರ ನವೀಕರಿಸಿಕೊಂಡಿದ್ದಾರೆ. ತೆರಿಗೆಯನ್ನು ಪಾವತಿ ಮಾಡಿಲ್ಲ. ಶಾಲೆಗಳಿಗೆ 80 ರೂಪಾಯಿ, ಕಾಲೇಜುಗಳಿಗೆ 200 ರೂಪಾಯಿ ತೆರಿಗೆ ಇದೆ. ಶಾಲೆಗಳ ಹೆಸರಿನಲ್ಲಿ ಮಾತ್ರ ತೆರಿಗೆ ಕಟ್ಟಿ ಕಾಲೇಜುಗಳಿಗೆ ಓಡಿಸುತ್ತಾರೆ. ಪ್ರತಿಯೊಂದು ವಾಹನದ ಎಫ್ಸಿ, ಇನ್ಸೂರೆನ್ಸ್ ನವೀಕರಿಸಿಕೊಳ್ಳಬೇಕು. ಚಾಲಕರ ಪರವಾನಗಿ ಇರಬೇಕು. ಚಾಲಕರ ಮಾಹಿತಿಯನ್ನು ಕಡ್ಡಾಯವಾಗಿ ವಾಹನದಲ್ಲಿ ಡಿಸ್ಪ್ಲೇ ಮಾಡಿರಬೇಕು. ಪ್ರತಿಯೊಂದು ವಾಹನದಲ್ಲೂ ಮಹಿಳಾ ಅಟೆಂಡರ್ ಇರಬೇಕು ಎಂದು ಹೇಳಿದರು. ಇನ್ಸ್ಪೆಕ್ಟರ್ ವಿಜಿಕುಮಾರ್, ಸಬ್ ಇನ್ಸ್ಪೆಕ್ಟರ್ ರಮೇಶ್, ಶಾಲಾ ಕಾಲೇಜುಗಳ ಮುಖ್ಯಸ್ಥರು ಭಾಗವಹಿಸಿದ್ದರು.
ಮಾಡಿದ್ಮೇಲೆ ಕಂಪಲ್ಸರಿ ಇನ್ಸೂರೆನ್ಸ್ ಕಟ್ಟುವವರೆಗೂ ಬಿಡಂಗಿಲ್ಲ. ನಿನ್ನೆನೇ ಯಾವುದೋ ಹಿಂಗೆ ಸ್ಕೂಲ್ ವ್ಯಾನ್ ಒಂದು ಹಿಡಿದ್ವಿ, ಎಲ್ಲೆಲ್ಲೋ ಫೋನ್ ಮಾಡಿಸಿದ್ರು, ಬಿಡಲಿಲ್ಲ. ಲಾಸ್ಟ್ ವಾಟ್ಸಪ್ಪಲ್ಲಿ ಕಟ್ಟಿ ಪಾಪ ತಗೊಂಡೋದ್ರು. ಇದು ನಮಗೆ ಆಶ್ಚರ್ಯ ಆಗ್ತದೆ, ಏನು ಇಷ್ಟೊಂದು ಎಲ್ಲ ತಿಳುವಳಿಕೆ ಇದೆ ಮಕ್ಕಳಿಗೆ, ನೀವು ಟ್ರಾನ್ಸ್ಪೋರ್ಟ್ ಮಾಡ್ತಿರ್ತೀರ, ನೀವು FC ಇಲ್ಲ ಅಂದ್ರೆ ಹೇಗ್ರಿ ಗಾಡಿ ಓಡಿಸ್ತೀರಾ? ಹಂಗಾರೆ ನಿಮಗೆ ಮಕ್ಕಳ ಮೇಲೆ ಏನು ಕಾಳಜಿನೇ ಇಲ್ಲ ಅಂತ ಆಯ್ತು ಅಷ್ಟೇ.
ನೀವು ಹೇಳಿದ್ರಲ್ಲ ಯಾರೋ ಕುರಿಗಳ ಥರನೇ, ಏನು ಕುರಿಗಳು ದನಗಳ ಥರ ಹಾಕಿದ್ರೆ ಆಯ್ತಲ್ಲ, ಒಂದು ಕಂಟೈನರ್ಗೆ ಹಾಕಿ ತುಂಬಿಸ್ಬಿಡಿ. ಎಫ್ ಸಿನೂ ಬೇಡ, ಇನ್ಸೂರೆನ್ಸು ಬೇಡ, ಯಾವುದು ಬೇಡ. ನಿಮ್ಮ ನಿಮ್ಮ ಜವಾಬ್ದಾರಿ. ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇಟ್ಟ ಮೇಲೆ ಇಷ್ಟು ವೆಹಿಕಲ್ಸ್ ಇದೆ, ವೆಹಿಕಲ್ಸ್ಗೂ ಪ್ರತಿಯೊಂದು ಇನ್ನು ಸಿಟಿಯಲ್ಲಿ ನೋಡ್ತಿದ್ವಿ, ಆಲ್ಕೋಮೀಟ್ರಲ್ಲಿ ಚೆಕ್ ಮಾಡ್ತಿದ್ವಿ ನಾವು. ಅದು ಇದೆಯೋ ಏನೋ ಗೊತ್ತಿಲ್ಲ, ಇನ್ನೂ ಇದುವರೆಗೂ ಸಿಕ್ಕಿಲ್ಲ ನನಗೆ. ಅದು ಸ್ಟಾರ್ಟ್ ಮಾಡ್ಬೇಕು ಇನ್ಮೇಲೆ. ಡ್ರೈವರ್ಗಳು ಏನಾದರೂ ಅಚಾನಕ್ ಏನಾದ್ರು ಕುಡಿದು ಗಾಡಿ ಗಿಡಿ ಓಡಿಸಿದ್ರೆ, ಒಬ್ರು ಯಾರೋ ನಿನ್ನೆ ವಿತೌಟ್ ಯೂನಿಫಾರ್ಮ್ ಬಂದಿದ್ರು, ಕಟ್ಮಾಚ್ನಲ್ಲಿ ಗೇಟ್ ಹತ್ರ ನೋಡ್ತಿದ್ದೆ. ಆರ್ಗ್ಯೂ ಅಂದರೆ ಸರ್ ನೆಕ್ಸ್ಟ್ ಟೈಮ್ ಹಾಕ್ತೀವಿ ಬಿಡಿ ಸರ್, ನಮ್ಮ ಪ್ರಿನ್ಸಿಪಲ್ ಹತ್ರ ಮಾತಾಡ್ತೀರಾ, ಓನರ್ ಹತ್ರ ಮಾತಾಡ್ತೀರಾ, ಕೊಡಪ್ಪ ನಾನೇ, ನೀನೇನು ಮಾತಾಡೋದು, ನಾವೇ ಹೇಳ್ತೀವಿ ನಿಮ್ಮ ಡ್ರೈವರ್ ಹಿಂಗೆ ಬಂದಿದ್ದಾರೆ, ಇಷ್ಟು ಫೈನ್ ಹಾಕಿದೆ ಕಟ್ಟಿದೆ. ಯಾಕೆ ಯೂನಿಫಾರ್ಮ್ ಹಾಕಿದ್ರೆ ಏನು ನಾಚಿಕೆನಾ? ಒಂದು ಡಿಫ್ರೆಂಟ್ ಇರಬೇಕ್ರಿ, ಈ ಜವಾಬ್ದಾರಿ ಇರುತ್ತೆ. ಬಟ್ ಆದರೆ ಈಗ ಏನೇ ಸಮಸ್ಯೆ ಬಂದರೂ ಹೇಗೆ ಪೊಲೀಸ್ ಇಲಾಖೆಯನ್ನ ದೂಷಣೆ ಮಾಡೋದಾಗ್ಲಿ, ಪೊಲೀಸ್ ಇಲಾಖೆಯನ್ನು ಕಣ್ಣು ಮುಚ್ಕೊಂಡು ಕೂತಿದೆಯಾ ಅನ್ನೋದಾಗ್ಲಿ, ಅದು ಸರ್ವೇ ಸಾಮಾನ್ಯ. ಇದರೊಂದಿಗೆ ಸೇಮ್ ಇದೇ ಟೈಪೇ ನಿಮ್ಮದು ಸಹ ಸ್ಕೂಲ್ ಕಾಲೇಜುಗಳದ್ದು ಮಹತ್ತರವಾದ ಜವಾಬ್ದಾರಿ ಇದೆ. ನೀವು PTA ಮೀಟಿಂಗ್ಗಳಲ್ಲಿ ನೀವು ಏನು ಮಾಡ್ತೀರಾ? ಸಿಕ್ಕಾಪಟ್ಟೆ ಇವರು ಹೇಳಿದಾಗೆ ಒಂದು ದಿವಸ ಅಂಡರ್ ಏಜಲ್ಲಿ ಆಲ್ಮೋಸ್ಟ್ 300 ವೆಹಿಕಲ್ಸ್ ಇದು ಮಾಡಿದ್ವಿ, ಎಲ್ಲರಿಗೂ ಫೈನ್ ಹಾಕಿ ಕಳಿಸಿದ್ದೀವಿ. ಅವತ್ತು ನಮ್ಮ SP ಸಾಹೇಬರು ಬಂದಿದ್ದರು, ಅಡಿಷನಲ್ SP ಬಂದಿದ್ದರು. ನಾವೆಲ್ಲ ಪೇರೆಂಟ್ಸ್ಗೆ ಹೇಗೆ ಇಂಪ್ಯಾಕ್ಟ್ ಏನಿರುತ್ತೆ ಅಂಡರ್ ಏಜ್ ಗಾಡಿ ಓಡಿಸಿದ್ರೆ ಅಂತ ಹೇಳಿದ್ದೀವಿ. ಬಟ್ ಆದರೆ ಅವತ್ತು ಒಂದು ದಿವಸಕ್ಕೆ ಮಾತ್ರ. ಇಲ್ಲಿ ಜನರ ಟ್ರೆಂಡ್ ಹೆಂಗಿದೆ ಅಂದರೆ, ಅವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದರೆ ಮತ್ತೆ ಮಧ್ಯಾಹ್ನ ಲಂಚು, ನೈಟು ಡಿನ್ನರ್. ಪೊಲೀಸ್ ಇವತ್ತು ಮಾತ್ರನೇ ಅಲ್ವಾ ಹೇಳೋದು ಅಂತ ಹೇಳೋದು ಕೆಲವರಾದರೆ, ಪೊಲೀಸರಿಗೇನು ಯಾರ ಹತ್ರ ಆದರೂ ಫೋನ್ ಮಾಡಿಸ್ಬೋದು, ಇಲ್ಲ ದುಡ್ಡು ಕೊಡ್ಬೋದು ಅನ್ನೋ ಭಾವನೆಯೂ ಕೆಲವ್ರಿಗೆ ಇರ್ಬೋದು. ಬಟ್ 100% ಆ ಪೇರೆಂಟ್ಸ್ಗೂ ಗೊತ್ತಾಗಬೇಕು, ಅಂಡರ್ ಏಜ್ ಇದ್ದಾರೆ, ನಾವು ವೆಹಿಕಲ್ ಕೊಡಬಾರ್ದು. ಇವ್ರೇನಾದರೂ ಪುತ್ರ ಶೋಕಂ ನಿರಂತರ. ನೀವು ಸುಮಾರು ಜನಕ್ಕೆ ಮನಸ್ಸಲ್ಲಿ ಇರ್ತದೆ, ಪೊಲೀಸ್ ಯಾಕೆ ಕೇಸ್ ಹಾಕಲ್ಲ, ಟ್ರಿಪಲ್ ರೈಡಿಂಗ್ ಹೋಗ್ತಿದ್ದಾರೆ, DSP vehicle ಮುಂದೆನೇ ಹೋಗ್ತಿದ್ದಾರೆ, DSP ಸುಮ್ಮನೆ ಕೂತಿದ್ದಾರೆ ಅಂದರೆ ನಾವು ಅವ್ರನ್ನ ಚೇಂಜ್ ಮಾಡೋಕ್ಕಾಗುತ್ತಾ? ಟ್ರಿಪಲ್ ರೈಡಿಂಗ್ ಹೋಗ್ತಾರೆ, ಯೂನಿಫಾರ್ಮಲ್ಲಿ ಇರ್ತಾರೆ, ಅದು ಯಾರ ಜವಾಬ್ದಾರಿ? ಸಪೋಸ್ ಎಕ್ಸಾಂಪಲ್ ಯಾರಾದರೂ ನಮ್ಮ ಒಳ್ಳೆ ಆಫೀಸರ್ಸ್ ಯಾರಾದರೂ ಚೇಂಜ್ ಮಾಡ್ಕೊಂಡು ಹೋದ್ರು, ಸತ್ರು, ಆವಾಗ ನೀವೇ ಪ್ರೊಟೆಸ್ಟ್ ಮಾಡೋದು. ಇನ್ಸ್ಪೆಕ್ಟ್ರಿಗೆ ಹೇಳ್ತಾ ಇದ್ದೆ, ಎಲ್ಲ ಶಾಲಾ ಕಾಲೇಜುಗಳ ವ್ಯವಸ್ಥಾಪಕರೊಂದಿಗೆ ನಾವು ಮಾತಾಡಬೇಕು ಅಂತ. ನಂಬರ್ 1, ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾವಿ ಪ್ರಜೆಗಳು, ಪೊಲಿಟಿಷಿಯನ್ಸ್ ಆಗ್ಬೋದು, ಬ್ಯೂರೋಕ್ರಾಟ್ಸ್ ಆಗ್ಬೋದು, ಎಲ್ಲ ರಂಗಗಳಲ್ಲಿ ಅವರು ಅಭಿವೃದ್ಧಿ ಹೊಂದಿ ನಾಳಿನ ಭವಿಷ್ಯತ್ತಿನ ನಾಡಿನ ಚುಕ್ಕಾಣಿ ಹಿಡಿಯೋರಂಥವ್ರು ಇರ್ಬೋದು. ಅದಕ್ಕೆ ನಮ್ಮ ನಿಮ್ಮ ಎಲ್ಲರ ಉದ್ದೇಶ ಒಂದು ಒಳ್ಳೆಯ ಸಮಾಜವನ್ನು ಸ್ಥಾಪಿಸಬೇಕನ್ನೋ ಉದ್ದೇಶ.
1 ಟು ಅಂಡರ್ ಇದು ಪ್ರೀ ನರ್ಸರಿ ಎಲ್ಲ ಪೇರೆಂಟ್ಸ್ ಟೇಕ್ ಕೇರ್ ಮಾಡ್ತಿರ್ತಾರೆ. ಅದಾದಮೇಲೆ ಶಾಲೆಗಳಿಗೆ ಬಂದ ಮೇಲೆ ನಮ್ಮದು 80% ಜವಾಬ್ದಾರಿ, 20% ಜವಾಬ್ದಾರಿ ಪೇರೆಂಟ್ಸ್ದು ಇರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಮೊನ್ನೆ ದಿವಸ ಏನು ಆಕ್ಸಿಡೆಂಟ್ ಆಗಿದೆ, ಅದು ತುಂಬ ಹೃದಯ ವಿದಾರಕ ವಿಷಯ. ಅದು ಒಂದೇ ಫ್ಯಾಮಿಲಿಯಲ್ಲಿ ನಾವು ಸುಮಾರು ಆಕ್ಸಿಡೆಂಟ್ಸ್ ನೋಡಿರ್ತೀವಿ. ಬಟ್ ಈ ಆಕ್ಸಿಡೆಂಟಲ್ಲಿ ಆ ಬಾಲಾಜಿ ಅನ್ನೋರ ವೈಫ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದ್ರೆ, ಅದೇ ಪರಿಸ್ಥಿತಿಯಲ್ಲಿ ನಮ್ಮ ಮನೆಯವರಾಗ್ಬೋದು, ಅಕ್ಕ ತಂಗಿ ಆಗ್ಬೋದು, ಕಸಿನ್ಸ್ ಆಗ್ಬೋದು, ಹೋದರೆ ಸರಿ ಇರೋದಿಲ್ಲ. ನೀವು ಎಲ್ಲರೂ ನಮ್ಗೆ ಕಮಿಟ್ ಮಾಡಿ ಹೇಳಿ, ಪೇರೆಂಟ್ಸ್ಗೆ ಯಾವಾಗ ಕರೆಸ್ತಿರೋ ಹೇಳಿ, ಆ ಡೇಟ್ಗೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಗಲಿ ಇನ್ಸ್ಪೆಕ್ಟರ್ ಆಗಲಿ ನಾನು ಫ್ರೀ ಇದ್ದರೆ ನಾನಾದರೂ ಕಂಪಲ್ಸರಿ ಅಟೆಂಡ್ ಮಾಡ್ತೀನಿ. ಬಿಸಿ ಎಲ್ಲರ ಹತ್ರ ತಗೋಬೇಕು, ಡೇಟ್ ತಗೋಬೇಕು. ಈ ವಿತಿನ್ ನವಂಬರ್ ಡಿಸೆಂಬರ್ ಈ ಇಯರ್ ಒಳಗಡೆ ಟೋಟಲ್ ಅವ್ರ ಪೇರೆಂಟ್ಸನ್ನು ಕರಿಬೇಕು. ಅವರು ಅವ್ರವ್ರ ಇನ್ಸ್ಟಿಟ್ಯೂಟ್ ಅವರು ಶೆಡ್ಯೂಲ್ ಮಾಡಿ ಒಂದು ಬೆಳಿಗ್ಗೆ ಸಂಜೆ ಕಂಪಲ್ಸರಿ. ಮ್ಯಾಕ್ಸಿಮಮ್ ಸ್ಟ್ರೆಂತ್ ಜಾಸ್ತಿ ಇದ್ದರೆ ನಾನೇ ಬರ್ತೀನಿ, 1000 ಹಂಗಿದ್ರೆ ಬರ್ತೀನಿ ನಾನು. ಬೇರೆ ಏನಾದ್ರು ಇದೆಯಾ? ಇನ್ಕ್ಲೂಡಿಂಗ್ ಅದು ನಂಬರ್ ಸೇರಿ ನಮಗೆ ಕಂಪ್ಲೇಂಟ್ ಕೊಡಿ. ಇದುವರೆಗೂ ಒಬ್ಬರು ಕೊಟ್ಟಿಲ್ವಲ್ಲ. ನಾ ಏನೋ ಅಚಾನಕ್ ಹೋಗ್ತಾ ನಾನು ಡೌಟ್ ಬಂದು ನಿಲ್ಲಿಸದೆ ಕೌಂಟ್ ಮಾಡಿದೆ, 22 ಜನ ಇದ್ರು, ಚಿಕ್ಕ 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 ಮಕ್ಕಳು ಪಾಪ. ಮತ್ತೆ ನಾವು ನಿಲ್ಲಿಸಿದ್ರು ಅವರು ಗಾಬರಿ ಆಗ್ತಾರೆ ಅಂತ ಹೇಳಿ ಆರಾಮಾಗಿ ಅವ್ರ ಹತ್ರ ಮಾತಾಡಿಕೊಂಡು ಆಯ್ತು ಹೋಗಂತೇಳಿ ನೆಕ್ಸ್ಟ್ ಡೇ ಕಳಿಸಿದ್ರೆ ಅವನಿಗೆ DL ಇಲ್ಲ, ಇನ್ಸೂರೆನ್ಸ್ ಇಲ್ಲ. ಏನಾದರೂ ಹೆಚ್ಚು ಕಡಿಮೆ ಆದರೆ ಪೇರೆಂಟ್ಸು ರಿಲೇಟಿವ್ಸ್ಗಿಂತ ಮೇಯ್ನ್ ಆರೋಪಿಗಳು ಪೊಲೀಸ್. ಪೊಲೀಸರು ಏನು ಮಾಡ್ತಿದ್ದಾರೆ, ಯಾಕೆ ಆ್ಯಕ್ಷನ್ ಮಾಡಿಲ್ಲ? ದಯವಿಟ್ಟು ಈಗ ಹೇಳ್ತಿದ್ದೀವಿ, ನಿಮ್ಮದು ಕಂಪಲ್ಸರಿ ನಮಗೆ ಆನ್ ರೆಕಾರ್ಡ್ ಕೊಡಬೇಕು. ಮೇಡಮ್ ಏನು ಹೇಳಿದ್ದಾರೆ, ಇದು ನಮ್ಮದು ಗೌರ್ಮೆಂಟ್ ಗೈಡ್ಲೈನ್ಸ್ ಇದೆ, ಒಂದು ಬಸ್ಸಲ್ಲಿ ಕಂಪಲ್ಸರಿ ಫಿಮೇಲ್ ಅಟೆಂಡರ್ ಇರಬೇಕು ಅಂತ. ನಿಮ್ಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಬೆಂಗಳೂರು ಸಿಟಿಯಲ್ಲಿ ಒಬ್ಬರು ಮಗು ಇಳಿದ್ಬಿಟ್ಟು ಹೋಗ್ತಾ ಇರುತ್ತೆ ಮುಂದೆ, ಇವನು ಹಂಗೆ ಮೂವ್ ಮಾಡ್ತಾನೆ, ಜಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಹುಡುಗಿ ಅಲ್ಲೇ ಸ್ಪಾಟ್ ಡೆತ್ ಆಗ್ತಾರೆ. ಒಂದಲ್ಲ ಎರಡಲ್ಲ ಸಾಕಷ್ಟು ಎಕ್ಸಾಂಪಲ್ಸ್ ಇವೆ ಇಂಥವು. ನಾವು ಏನಂದರೆ ಅನ್ಫಾರ್ಚುನೇಟ್ಲಿ ಏನಾದರೂ ಇನ್ಸಿಡೆಂಟ್ ಆದಾಗ ಮಾತ್ರ ಎಚ್ಚೆತ್ಕೊಳ್ತೀವಿ, ಇನ್ನೊಂದು ವಾರ ಹೋದ್ಮೇಲೆ ಮತ್ತೆ ಮಾಮೂಲು ಅದೇ ರಾಗ ಅದೇ ಹಾಡು. ಅದಕ್ಕೆ ಇನ್ಮೇಲೆ ಹೇಳ್ತಾ ಇದ್ದೀನಿ, ನಮ್ಮ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ಗಳಿಗೆ ಎಲ್ಲ ಡಿವೈಡ್ ಮಾಡಿದ್ದೀನಿ ಬೀಟ್ ವೈಸು. ಕಂಪಲ್ಸರಿ ಇವು ನೀವು ಕೇಸ್ ಮಾಡಿ ಅಂತ ಹೇಳ್ತಿದ್ದೀನಿ. ಅದರ ಮುಂಚೆ ನಾವೊಂದು 10-15 ದಿವಸ ಇವರು ಕೇಳಿದರು, ಇನ್ಸೂರೆನ್ಸು ಇವೆಲ್ಲ ಅಪ್ಡೇಟ್ ಮಾಡ್ಕೊಳ್ಳೋಕೆ ನಮ್ಗೆ ಟೈಮ್ ಬೇಕು ಅಂತ. ರೂಲ್ಸ್ ಪ್ರಕಾರ ಇವತ್ತು ಮಿಡ್ ನೈಟ್ 12 ಗಂಟೆಗೆ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗ್ತದಂದರೆ 12 ಗಂಟೆ 5 ನಿಮಿಷಕ್ಕೆ ಆಕ್ಸಿಡೆಂಟ್ ಆದರೂ ನಿಮ್ಗೆ ತಪ್ಪಾಗುತ್ತೆ. ಪೊಲೀಸರು ಒಂದು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಕ್ರೈಮ್ ಪ್ರಿವೆನ್ಷನ್ ಆಗಲಿ, ಸೈಬರ್ ಕ್ರೈಮ್ ಆಗಲಿ, ರೋಡ್ ಆಕ್ಸಿಡೆಂಟ್ಸ್ ಆಗಲಿ, ಅಟ್ಲೀಸ್ಟ್ ಹೇಳ್ತಾ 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 ಹೋದರೆ ಅಟ್ಲೀಸ್ಟ್ ಒಂದು ಜೀವ ಆದರೂ ಉಳಿತದೆ ಅನ್ನೋ ನಮ್ಮ ತಾಪತ್ರಯ ಅಷ್ಟೆ. ನಾವು ನೋಡ್ತಿದ್ದೀವಿ, ಚಿಂತಾಮಣಿಯಲ್ಲಿ ಇದ್ದಷ್ಟು ಕೇರ್ಲೆಸ್ನೆಸ್ಸು, ಲಾಲೆಸ್ನೆಸ್ ಎಲ್ಲೂ ಇಲ್ಲ. ಅಫ್ಕೋರ್ಸ್ ಚಿಕ್ಕಬಳ್ಳಾಪುರದಲ್ಲೂ ಹಂಗೆ ಇದೆ. ಹೆಲ್ಮೆಟ್ ಅಂದರೂ ಬಲ ದೂರ, ಅದು ಹೆಲ್ಮೆಟ್ ಏನೋ ಹೇರ್ ಸ್ಟೈಲ್ ಹಾಳಾಗುತ್ತೆ, ನಾವು ಹೆಲ್ಮೆಟ್ ಯಾಕೆ ಹಾಕಬೇಕು, ಹೈವೇಗೆ ಮಾತ್ರ ಹೆಲ್ಮೆಟ್ ಇರೋದು, ಊರಲ್ಲೇ ಇದೆಯಲ್ಲ, ಊರಲ್ಲಿ ಯಾಕೆ ಹೆಲ್ಮೆಟ್ ಹಾಕಬೇಕು ಅನ್ನೋ ಭಾವನೆಗಳು ಜಾಸ್ತಿ ಇದೆ. ಇವೆಲ್ಲ ಹೋಗ್ಬೇಕಂದ್ರೆ ಪಬ್ಲಿಕ್ಕಲ್ಲಿ ರೆವಲ್ಯೂಷನ್ ಬರಬೇಕು. ಆ ರೆವಲ್ಯೂಷನ್ ಬರಬೇಕಂದ್ರೆ ಪ್ರತಿನಿತ್ಯ ನೀವು ಚಿಕ್ಕ ಮಕ್ಕಳಿಂದ ಪಾಠ ಹೇಳಿ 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 ಅವ್ರ ಮೈಂಡಲ್ಲಿ ತುಂಬಬೇಕು. ಹೇಳ್ಬೇಕು ಚಿಕ್ಕ ಮಕ್ಕಳಿಗೆ, ಈ ನಿಮ್ಮ ಫಾದರ್ ಗಾಡಿ ಹೊರಗಿರ್ಬೇಕಂದ್ರೆ ಹೆಲ್ಮೆಟ್ ಇಲ್ಲದೆ ಕೀ ಕೊಡಬೇಡ ಅಂತ ಕೀ ಆ ಮಕ್ಕಳ ಹ್ಯಾಂಡ್ ಓವರಲ್ಲೇ ಕೊಡಬೇಕು. ಅದು ಮಾಡಿದ್ವಿ, ಚಿಕ್ಕ ಮಕ್ಕಳಿಗೆ ಹೇಳಿದ್ವಿ, ಮಹಿಳಾ ಸಂಘಗಳಿಗೆ ಹೇಳಿದ್ವಿ, ಆದರೂ ಕೇಳಲ್ಲ ಇವರು. ಏನಾದ್ರು ಆಕ್ಸಿಡೆಂಟ್ ಆದಾಗ ಮಾತ್ರ ಪೊಲೀಸರ ಮೇಲೆ, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮೇಲೆ ದೂರ್ತಾರೆ ಚೆನ್ನಾಗಿ. ಅದು ಎಲ್ಲರೂ ಜವಾಬ್ದಾರಿ ಇದೆ. ಇನ್ನು ನಾನು ನೀವು ಹೇಳ್ದಂಗೆ ಒಂದು ಆಟೋದಲ್ಲಿ 25 ಜನ ಆದ್ರೆ ಏನ್ ಕುರಿಗಳಿಗೂ ನಮ್ಮೂರಿಗೂ ಏನ್ ಡಿಫ್ರೆನ್ಸ್ ಇದೆ? ನಾ ಪೇರೆಂಟ್ಸ್ ಕೇಳಲ್ಲ ಅಂತ ಹೇಳ್ತೀರಾ? ಆ ಪೇರೆಂಟ್ಸ್ ಎಲ್ಲರಿಗೂ ಒಂದು ನೋಟಿಸ್ ಕೊಡಿ, ಒಂದು ಮೀಟಿಂಗ್ ಮಾಡಿ, ಇದು ತಪ್ಪಾಗ್ತದೆ, ನಿಮ್ಮವ್ರು ಇಷ್ಟು ಜನ ಬರ್ತಿದಾರೆ ಅಂತ ಹೇಳಿ, ಯಾವ್ಯಾವ ಆಟೋ ಯಾವ್ಯಾವ ಬಿಟ್ಟು ಒಂದು ಫೋಟೋ ಹೊಡೆದ್ಬಿಟ್ಟು ಫೈನ್ ಹಾಕ್ಬೋದಿತ್ತಲ್ಲ, ಅದೇನೋ ಅದೊಂದು ಮಹತ್ತರವಾದ ತಪ್ಪು ಮಾಡಿದ್ದಾರೆ ಇವರು, ಟ್ರಿಪಲ್ ರೈಡಿಂಗ್ ಅಂತಾನೆ ಹೋಗ್ತಿದ್ದಾರೆ. ಹೇಗಾದರೂ ಪೊಲೀಸರು ದೂಷಣೆ ಮಾಡೋದು ಪಬ್ಲಿಕ್. ಹಾಗಿದ್ದಾಗ ನಿಮ್ಮ ಜವಾಬ್ದಾರಿ ಏನು? ನಿಮ್ಮ ಸ್ಕೂಲಲ್ಲಿ ಯಾರ್ಯಾರು ಬೈಕ್ಗಳಲ್ಲಿ ಬರ್ತಿದ್ದಾರೆ ನೋಟಿಫೈ ಮಾಡಿ, ಅವ್ರ ಪೇರೆಂಟ್ಸ್ ಒಂದು ಮೀಟಿಂಗ್ ಕರೀರಿ, ನಮಗೂ ಕರೀರಿ, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಅವ್ರಿಗೂ ಕರೀರಿ. ಅದು ಯಾಕೆ ಮಾಡ್ತಾ ಇಲ್ಲ? ನಾವು ಕರೆದಾಗ ಮಾತ್ರ ನೀವೆಲ್ಲ ಸಮಸ್ಯೆಗಳು ಹೇಳ್ತೀರಾ, ನೀವೇನು ಇನಿಷಿಯೇಟ್ ತಗೊಂಡಿದ್ದೀರಾ? ಈಗ ಎಲ್ಲ ಹೇಳ್ತೀರಾ ಡಿಗ್ರಿ ಕಾಲೇಜಲ್ಲಿ ಅದೇನೋ ಪಬ್ಜಿನೋ ಏನೋ ಗೊತ್ತಿಲ್ಲ ನಮ್ಗದು ಆಡ್ತಿರ್ತಾರೆ ಅಂತ. ಯಾರ್ಯಾರು ಆಡ್ತಿದ್ದಾರೆ ಏನು ಅಂತ ಒಂದು ಫೋಟೋ ಹೊಡೆದ್ಬಿಟ್ಟು ಅವ್ರ ಪೇರೆಂಟ್ಸ್ ಕರೆದ್ಬಿಟ್ಟು ಏನಾದ್ರು ಮೀಟಿಂಗ್ ಮಾಡಿದ್ದೀರಾ? ಈಗ ನಾವು ಕ್ರೈಮ್ ಡಿಟೆಕ್ಷನ್ ಮಾಡ್ಬೇಕಾ, ಲಾ ಅಂಡ್ ಆರ್ಡರ್ ನೋಡ್ಬೇಕಾ, ಸ್ಕೂಲ್ಗಳು ಕಾಲೇಜುಗಳು ಕಾಯ್ಬೇಕಾ? ನೀವೇ ಹೇಳಿ, ನಿಮ್ದು ಜವಾಬ್ದಾರಿ ಇದೆಯಲ್ವಾ? ಕೇರ್ ತಗೊಳ್ಳಿ. ನಿಮ್ಮ ಇದು ಬೈಕ್ ಸ್ಟ್ಯಾಂಡ್ ಅಲ್ಲಿ ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಅವಾಗೇನು ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆಯಾ? ಕರೆಕ್ಟ್ ಇಲ್ಲ ಅಂದ್ರೆ ಇದಕ್ಕೆ ಬಿಡಬೇಡಿ, ಎಲ್ಲಾದ್ರೂ ಹೊರಗಡೆ ರೋಡಲ್ಲಿ ಪಾರ್ಕ್ ಮಾಡಿದ್ರೆ ಅವ್ರ ಜವಾಬ್ದಾರಿ, ಅವ್ರು ನೋಡ್ಕೊಳ್ತಾರೆ. ಅದಕ್ಕೆ ನಾನು ಹೇಳಿದ್ದೀನಿ ನಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ, ಪ್ರತಿಯೊಂದು ಕಾಲೇಜಲ್ಲಿ ಪೇರೆಂಟ್ಸ್ದು ನಂಬರ್ ತಗೊಂಡು ಗ್ರೂಪ್ ಮಾಡಿ. ನೀವು ಪೇರೆಂಟ್ಸ್ ಟೀಚರ್ ಅಸೋಸಿಯೇಷನ್ ಮೀಟಿಂಗಲ್ಲಿ ಕಂಪಲ್ಸರಿ ನಮ್ಮ ಪೊಲೀಸ್ ಆಫೀಸರ್ಸ್ ಕರೀರಿ. ಇಲ್ಲ ಡಿಗ್ರಿ ಕಾಲೇಜ್ ಅಂದರೆ ಡಿಗ್ರಿ ಕಾಲೇಜು ಮತ್ತು PU ಕಾಲೇಜಲ್ಲಿ.
ನೋಡಿದ್ದೀನಿ.
To tell this sir, ತುಂಬ ಜನ ನೋಡಿದ್ದೀವಿ, ಮಕ್ಕಳು ಸಮೇತ ಬಿಡ್ತಾ ಇಲ್ಲ. ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗಿದ್ದು ನಾವು ಕೇಳ್ಕೊಂಡಿದ್ದೀವಿ, ಪ್ಲೀಸ್ ಲೇಡಿ ಅಟೆಂಡರ್ ಇಡಿ. ಲೇಡಿ ಅಟೆಂಡರ್ ತುಂಬ ಇಂಪಾರ್ಟೆಂಟ್ ಇದೆ. ಎಲ್ಲ ಅವರು ಮಕ್ಕಳನ್ನ ಬಿಡೋ ತನಕ ಬಸ್ಸಲ್ಲಿ ಲೇಡಿ ಅಟೆಂಡರ್ ಕಂಪಲ್ಸರಿ ಇರಬೇಕು. ನಿಮ್ಮ ಡ್ರೈವರ್ಗಳು ಯೂನಿಫಾರ್ಮ್ ಹಾಕಿಲ್ಲ, ಕೇಸಸ್ ಬರೆದಿದ್ದೀನಿ ನಾನು. ಯೂನಿಫಾರ್ಮ್ ಹಾಕಿಸಿ, ಅವ್ರದ್ದು ಡ್ರೈವರ್ದು ಡೀಟೇಲ್ಸ್ನ ಡಿಸ್ಪ್ಲೇ ಮಾಡಿ. ಯಾಕಂದರೆ ಅವ್ರು ಯಾರು ಏನು ಅನ್ನೋದು ನನಗೂ ಗೊತ್ತಾಗಬೇಕು, ಮತ್ತು ಪಬ್ಲಿಕ್ಸ್ಗೂ ಗೊತ್ತಾಗಬೇಕು, ಡ್ರೈವರ್ ಯಾರು ಅನ್ನೋದು ಪೇರೆಂಟ್ಸ್ಗೂ ಗೊತ್ತಾಗಬೇಕು. ಅವ್ರದ್ದು ಕಂಪಲ್ಸರಿ DL check ಮಾಡಿ. ಬಸ್ ಬ್ಯಾಡ್ಜ್ ಇದ್ದರೆ ಅಷ್ಟೇ ಅವ್ರಿಗೆ ಕೆಲಸ ಕೊಡಿ, ಇಲ್ಲ ಅಂದರೆ ಮಾಡಿಸ್ಕೊಂಡು ಬಂದು ಕೆಲಸ ಕೊಡಿ. ಇವನ್ನೆಲ್ಲ ದಯವಿಟ್ಟು ಮೇಂಟೈನ್ ಮಾಡಿ. ಯಾರ್ದೋ ತಪ್ಪಿಗೆ ಯಾರ್ದೋ ಹೊಣೆ ಅಂತ ಹೇಳ್ಬಿಟ್ಟು, ಈಗ ಮೊನ್ನೆ ಆಗಿದ್ದ ಆಕ್ಸಿಡೆಂಟಲ್ಲಿ ನಾನು ಆಕ್ಸಿಡೆಂಟ್ ವೆಹಿಕಲ್ಸ್ನ ನೋಡೋ ಪ್ರಕಾರ ಕಂಪಲ್ಸರಿ ಅದು ಸರ್. ಇಲ್ಲಿ ಚಿಂತಾಮಣಿಲಿ ಏನಾಗಿದೆ ಅಂದರೆ ಬೈಕ್ ಅವ್ರದ್ದು ತುಂಬ ಮಿಸ್ಬಿಹೇವ್ ಆಗಿದೆ ಸರ್. ತುಂಬ ಅಂದರೆ ತುಂಬ. ಚೇಳೂರು ರೋಡಲ್ಲಿ ಹೋಗಿ ನಾನು ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ನನಗೆ ಆಗ್ತಿಲ್ಲ, because ನನಗೆ ಅವಾಜ್ ಆಗ್ತಾರೆ ಅವರು. ಆ ಮಟ್ಟಕ್ಕೆ ಇಲ್ಲಿ ಅಷ್ಟು ಜನ ಮೇಲೆ ಮಾತಾಡ್ತಾರೆ, ನಾವು ಅಷ್ಟು ಮಾತಾಡಲ್ಲ. ಅಲ್ಲಿ ಐದು ಜನ, ನಾಲ್ಕು ಜನ ವಿತೌಟ್ ಹೆಲ್ಪ್. ಪ್ರಾಬಬ್ಲಿ ಇವಾಗ ಮೊನ್ನೆ ಆಕ್ಸಿಡೆಂಟ್ ಆದಮೇಲೆ ಎಲ್ಲರಿಗೂ ಗೊತ್ತಾಗಿರ್ಬೋದು ಏನು ನ್ಯೂಸಸ್ ಎಲ್ಲ ಬರ್ತಾ ಇದೆ ಅಂತ. ಬಿಫೋರ್ that last month ನಾನು ಸುಮಾರು ಜನಕ್ಕೆ ನೋಟಿಸ್ ಕೊಟ್ಟಿದ್ದೀನಿ. ಸುಮಾರು ಜನ ಸ್ಕೂಲವ್ರು ಇನ್ನೂ ಬಂದಿಲ್ಲ ಇಲ್ಲಿ. ನಾರಾಯಣ ಪಬ್ಲಿಕ್ ಸ್ಕೂಲವರು ಇಲ್ಲ, ಜೈನ್ ಅವರಿಲ್ಲ, ಜ್ಯೋತಿ ಅವರಿಲ್ಲ, ಸುಮಾರು ಜನ ಇಲ್ಲ.
ಇಲ್ವಾ?
ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀವಲ್ಲ. ನಾನು ಕೊಟ್ಟಿದ್ಮೇಲೂ ನಾನು ಸುಮಾರು ಸ್ಕೂಲಿಗೆ ವಿಸಿಟ್ ಮಾಡಿದ್ದೀನಿ.
ಬರಬೇಕಿತ್ತು, ಬರಬೇಕಿತ್ತು. ನಾನು
ವಿಸಿಟ್ ಮಾಡಿ ಸ್ಕೂಲ್ ಬಸ್ಸಸ್ಗೆ ತೊಗೊಂಡು ಬಂದು FC ಮಾಡಿಸಿ, ಇನ್ಶೂರೆನ್ಸ್ ಮಾಡಿಸಿ, ಸುಮಾರು ಸ್ಕೂಲ್ ಬಸ್ಸಸ್ಗೆ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು.
ಏನು ಒಂಥರ ರೋಡಲ್ಲಿ ಟೌನ್ ಇದ್ದಂಗೆ.
ನಿಮ್ಮಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂದರೆ, ಟ್ಯಾಕ್ಸು ಕಾಲೇಜ್ ಅಂತ ಹಾಕ್ಕೊಂಡು ನಮ್ಮ ಹತ್ರ ರಿಜಿಸ್ಟರ್ ಮಾಡ್ಕೋತೀರಾ, ಬಟ್ ಸ್ಕೂಲ್ ಟ್ಯಾಕ್ಸ್ ಕಟ್ತಾ ಇರ್ತೀರ. ಸ್ಕೂಲ್ ಟ್ಯಾಕ್ಸ್ ಬಂದು 80 ರುಪೀಸ್ ಇರುತ್ತೆ, ಕಾಲೇಜ್ ಟ್ಯಾಕ್ಸ್ ಬಂದು 200 ರುಪೀಸ್ ಇರುತ್ತೆ. ದಯವಿಟ್ಟು ಸ್ಕೂಲ್ನ ಮತ್ತು ಕಾಲೇಜ್ನ ಡಿಫ್ರೆಂಟ್ ಮಾಡಿ ಮಾಡ್ಕೊಳ್ಳಿ ಟ್ಯಾಕ್ಸ್ನ. ನಾವು ಯಾವುದೇ ಸ್ಕೂಲ್ ಬಸ್ಸಸ್ಗೆ ನೋಟಿಸ್ ಮಾಡಿದ್ದೀನಿ, ಸುಮಾರು ಒಂದು 68 ಸ್ಕೂಲ್ ಬಸ್ಸಸ್ಗೆ ನೋಟಿಸ್ ಮಾಡಿದ್ದೀನಿ. ಅದರಲ್ಲಿ ಜೈನ್ ಇದೆ, ನಾರಾಯಣ ಇದೆ, ಸೆಕ್ರೆಟ್ರಿ ಊರ್ ಸೆಕ್ರೆಟರಿ ಬಂದಿಲ್ಲ ಇವರೆಲ್ಲ. SRET convent
ಹ್ಞೂ.
ನಿಮಗೂ ನೋಟಿಸ್ ಆಗಿದೆ, ಇದುವರೆಗೂ ರೆಸ್ಪಾನ್ಸ್ ಬಂದಿಲ್ಲ.
ಏನು ನೋಟಿಸ್ ಮೇಡಮ್?
ಸರ್, ನಾವು ಕಾಲೇಜ್ಗೆ ಯಾರ್ಯಾರ ಸ್ಕೂಲಿಗೆ ಟ್ಯಾಕ್ಸ್ ಕಟ್ಟಿಲ್ಲ, ಮತ್ತು FC ಮಾಡಿಸಿಲ್ಲ, ಇನ್ಶೂರೆನ್ಸ್ ಮಾಡಿಸಿಲ್ಲ ವೆಹಿಕಲ್ಸ್ಗೆ ಸರ್.
ವೆಹಿಕಲ್ಸ್. ವೆಹಿಕಲ್ ಇನ್ಸೂರೆನ್ಸ್ ಮಾಡಿಲ್ಲ.
ಲಾಸ್ಟ್ ಮಂತ್ ಪೂರ್ತಿ ಎಲ್ಲರಿಗೂ ನೋಟಿಸ್ ಮಾಡಿದ್ದೀನಿ ಸರ್ ನಾನು. ನಾವು ಹೋಮ್ ಗಾರ್ಡ್ ಕೂಡ ಬಂದಿದ್ದಾರೆ, ನಾವು ಹೋಗಿ ವಿಸಿಟ್ ಮಾಡಿದ್ದೀವಿ ಸರ್. ಆದರೂ ಕೂಡ ಇವ್ರು ಯಾರೂ ಬಂದಿಲ್ಲ ಸರ್, ನಮ್ಮ ಕಡೆ ಬರಲಿಲ್ಲ. ಜೈನ್ ಅವ್ರು ಬಂದು ಟ್ಯಾಕ್ಸ್ ಕಲೆಕ್ಟ್ ಮಾಡಿಕೊಂಡ್ರು ಸರ್. ಮತ್ತು ಇನ್ನೊಬ್ಬರು ಏಡೆಡ್ ಸ್ಕೂಲ್ ಅವ್ರು ಬಂದು ನನ್ನ ಹತ್ರ ಟ್ಯಾಕ್ಸ್ ಮಾಡಿದ್ರು.
ಅಂದರೆ ಅದು ಎಕ್ಸ್ಪೈರ್ ಆಗಿದೆಯಾ ಇಲ್ಲ?
ಸೊ ಹಾಂ ಸರ್, ಎಕ್ಸ್ಪೈರ್ ಆಗಿರೋರಿಗೆ ನೋಟಿಸ್ ಕೊಡ್ತೀನಿ ಸರ್.
ಎಕ್ಸ್ಪೈರ್ ಆಗಿದೆ.
ಹಾಂ ಸರ್.
ಎಷ್ಟಿದಾವೆ ಅಂತ?
ಸರ್, 58 ಸ್ಕೂಲು, 63 ಇತ್ತು. 53ರಲ್ಲಿ 58 ಈಗ ಬಾಕಿ ಇದೆ.
ಹ್ಞೂ, ಅದು FC expire ಆಗಿದೆ.
63ರಲ್ಲಿ ಐದು ಜನ. ಹೌದು ಸರ್.
FC expire ಆಗಿದೆ.
FC expire ಆಗಿದೆ ಸರ್, ಇನ್ಶೂರೆನ್ಸ್ ಇಲ್ಲ, ಮತ್ತೆ ನಮಗೆ ಟ್ಯಾಕ್ಸ್ ಕೂಡ ಕೊಟ್ಟಿಲ್ಲ. ನಾನು ಇಷ್ಟು ಟ್ಯಾಕ್ಸ್ನ ಸರ್
ಅದು ನಮಗೆ ಡೀಟೇಲ್ಸ್ ಕೊಡಿ. ನಾಳೆ 10 ಗಂಟೆ ಒಳಗೆ ವೆಹಿಕಲ್ಸ್ ಎಲ್ಲ ತೊಗೊಂಬರ್ತೀನಿ.
ತಗೊಂಡು ಬರ್ಬೋದು.
10 ಗಂಟೆ ಒಳಗೆ ಇವತ್ತು ನೈಟೇ ಎತ್ತಾಕ್ಬಿಡು ಬಾಬು.
ನಮಗೆ ಪ್ರಾವಿಷನ್ ಯಾರೋ ಹೇಳ್ತಾ ಇದ್ರು, ನನ್ನ ಪ್ರಾವಿಷನ್ಸ್ ಹೇಳ್ತೀನಿ ಸರ್. ನನ್ನ ಪ್ರಾವಿಷನ್ಸ್ ಏನಿದೆ ಅಂದರೆ, ಆನ್ ರೋಡ್ ನಿಮ್ಮ ಬಸ್ಸು ನನಗೆ ರೋಡಲ್ಲಿ ಸಿಗಬೇಕು. ನಿಮ್ಮ ಪ್ರೈವೇಟ್ ಕಾಲೇಜ್ ಕಾಂಪೌಂಡಿಂದ ಒಳಗೆ ನಿಮ್ಮದು, ಹೊರಗೆ ನಂದು. ಒಳಗೆ ನನಗೆ ಬರಬೇಕಂದ್ರೆ ನನಗೆ ಹೈಯರ್ ಅಥಾರಿಟಿಯಿಂದ ಪರ್ಮಿಷನ್ಸ್ ಇರಬೇಕು, ಎಲ್ಲ ಇರಬೇಕು. ಅವ್ರು ನನ್ನ ಜೊತೆ ಮತ್ತು ಅವರು ಬರಬೇಕು. ಗೆಜೆಟ್ ಆಫೀಸರ್ ನನ್ನ ಕಡೆ ಇದ್ರೆ ಅಷ್ಟೇ ನಿಮ್ಮ ಸ್ಕೂಲ್ನ ನಾನು ಸೀಸ್ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಾಂದರೆ ನನಗೆ ಸೀಸಿಂಗ್ ಪವರ್ ಏನೇ ಇತ್ತಂದರೆ ರೋಡಲ್ಲಿ ಅಷ್ಟೇ ನಾನು ಸೀಸ್ ಮಾಡಬೇಕಾಗತ್ತೆ. ಒಳಗಡೆ ನನಗೆ ಮಾಡೋಕ್ಕೆ ಪ್ರಾವಿಷನ್ ಇಲ್ಲ ಆ್ಯಸ್ ಪರ್ ರೂಲ್ಸಲ್ಲಿ. ಯಾವ ರೂಲ್ಸಲ್ಲೂ ನನಗೆ ಹೋಗಿ ಅವರ ಪ್ರೈವೇಟ್ ಪ್ಲೇಸ್, ಈಗ ಒಂದು ಕಾರ್ ಮನೆ ಒಳಗೆ ಇಟ್ಕೊಂಡಿರ್ತಾರೆ, ನಾನು ಅವ್ರ ಮನೆಗೆ ಹೋಗಿ ಕಾರ್ ತೊಗೊಂಬರಕ್ಕಾಗಲ್ಲ. ಕಾರ್ ಹೊರಗೆ ಬಂದರೆ ನಾನು ತೊಗೊಂಡು ಬರ್ತೀನಿ. ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, FC ಮಾಡಿಸಿ, ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ, ಟ್ಯಾಕ್ಸ್ ಕಟ್ಟಿ. ಟ್ಯಾಕ್ಸ್ನ ಸ್ಕೂಲ್ಗೆ ಮತ್ತು ಕಾಲೇಜ್ಗೆ ಸಪ್ರೇಟ್ ಇದೆ, ಸಪ್ರೇಟಾಗಿ ಟ್ಯಾಕ್ಸ್ ಕಟ್ಟಿ.
53 ಜನ.
ನಾನು ಸುಮಾರು ಸ್ಕೂಲ್ಗೆ ಮತ್ತು ಕಾಲೇಜ್ಗೆ ಕೇಸಸ್ ಬರ್ದಿದ್ದೀನಿ. ಯಾಕೆ ಬರ್ದಿದ್ದೀನಿ ಅಂದರೆ, ನೀವು ಕಟ್ಟೋದು ಸ್ಕೂಲ್ ಟ್ಯಾಕ್ಸ್ ಕಟ್ಟಿ ಕಾಲೇಜ್ಗೆ ಓಡಿಸ್ಕೋತಾ ಇದ್ದೀರಾ. ಮತ್ತು ಮುಖ್ಯವಾದ ಇನ್ನೊಂದು ಹೇಳಬೇಕಂದ್ರೆ ಸರ್, ಯಾವ ಸ್ಕೂಲ್ ಕಾಲೇಜ್ ಬಸ್ಸಲ್ಲೂ ಸರ್ ಲೇಡಿ ಅಟೆಂಡರ್ ಇಲ್ಲ. ಕಂಪಲ್ಸರಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಲೇಡಿ ಅಟೆಂಡರ್ನ ಇರಿ. ಯಾಕಂದರೆ ನಿಮ್ಮ ಮಕ್ಕಳು ಹೆಣ್ಮಕ್ಳು ಇರ್ತಾರೆ, ಎಲ್ಲರ ಮನೇಲೂ ಹೆಣ್ಮಕ್ಳು.